ಈ ಹಳೆ ಮೋಡ್ಕ ಟ್ರ್ಯಾಕ್ಟರ್ ನಡ್ಸು ಡ್ರೈವರ್ ಕೆಲಸ ಅಂತಾನೆ. ಒಂದೇ ಗೇರ್ನ ಹಾಕಿರ ರಿವರ್ಸ್ ಗೇರ್ನ್ಯಾಗ ಬೀಳ್ತತಿ, ರಿವರ್ಸ್ ಗೇರ್ನ ಹಾಕಿರ ಎರಡನೇ ಗೇರ್ನ್ಯಾಗ ಬೀಳ್ತತಿ, ಎರಡನೇ ಗೇರ್ನ್ಯಾಗ ಹಾಕಿರ ಟಾಪ್ ಗೇರ್ನ್ಯಾಗ ಬೀಳ್ತತ್ರಿ ನಮ್ ಗಾಡಿ. ಅಲ್ರಿ, ನಮ್ಮ ಹಾರ್ಮೋನಿಯಂ ಮಸ್ತರ ಸ್ವಲ್ಪ ಕೈ ದಡನ ಬಡ್ಸೋದಟ್ಟ ತಡ ಟಾಪ್ನಾಗ ಎದ್ ಬಿಡ್ತತ್ರಿ ನಮ್ ಗಾಡಿ, ಟಾಪ್ನಾಗ ಎದ್ ಬಿಡ್ತತಿ. ಅಲ್ರಿ, ಟಾಪ್ನಾಗ ಯಾಕೆ ಎದ್ರ ಹೊಲ್ತ್ರಿ? ಮಗ್ಗಲ್ದ ಒಂದ್ ಫಿಗರ್ ಕುಣ್ಸ್ಕೊಂಡ ಎದ್ ಗಾಡಿ ಕಂಟ್ರೋಲ್ ಮಾಡ್ಬೇಕಂದ್ರ ಯಾವ ಹುಡುಗಿ ಸತಕ ಹತ್ತ ಆಗೋಳಂತೀನ್ರಿ ನಮ್ಮ ಹುಡುಗ ಡಾಕ್ಟರ್ ಗಾಡಿ. ಓಹೋ, ಇಲ್ಲಿ ಯಾವ್ದೋ ಒಂದ್ ಹಾಕಿ ಕಾರ್ಕೊಂಡ್ ಹಿತ್ಲಾಗ ಬರಾಕತತಿ. ಬರ್ಲಿ ಬರ್ಲಿ, ಅದಕ್ಕೆ ಇವತ್ತು ಆಟಗಾಲ ಹೋಗೋದ ಕೇಳೇ ಬಿಡ್ತಾನೆ.
ಭಂಡಾರ ಐತೇನ್ರಿ?
ಗಡಬಡ ಮಾಡಿ ಬಾಲಲ ಹುಡುಗಿ ಆಡೋಣ ಸಿನ್ಪಾನಿ, ಗಡಬಡ ಮಾಡಿ ಬಾಲಲ ಹುಡುಗಿ ಆಡೋಣ ಸಿನ್ಪಾನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ಬಾಚುಮನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ಬಾಚುಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಸಿನ್ಪಾನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ಬಾಚುಮನಿ, ಆಡೋಣ ಸಿನ್ಪಾನಿ ಒಳಗ ಹಚ್ಚುನ ಬಾಚುಮನಿ.
ಮಾಮ ನಾನೇ ಬಸ್ತೀನಿ ಕೇಳೀಗ.
ಬೇ ಬೇಸ್ ಅದಾವನ್ರಿ?
ಯಾಕ ಸಪ್ಪ ನಿಂತಾನೆ ದೇವ? ಬಿರ್ಸಿಗ ಬಿರ್ಸಿಗೆ ಬಾ ಬಿರ್ಸಿಗೆ.
ಎತ್ತು ನಿನ್ನ ಗಾಂಡೀವ.
ಹೋಗಲ್ ಬಿಡಮ್ಮ, ಮನೆ ಬಸ್ತೀನಿ ಕೇಳೀಗ. ನಡುವೂರಾಗ ಕಡದರ ಕಡಲೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ ಹುಡುಗಿ, ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ, ಕಿವ್ಯಾನ ಎರಡು ಜುಮ್ಕಿ ಜೋತ್ ಬಿದ್ದಾವೋ, ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ, ಕಿವ್ಯಾನ ಎರಡು ಜುಮ್ಕಿ ಜೋತ್ ಬಿದ್ದಾವೋ.
ಕೌನ್ಸ್ರಿಗೆ ಇಟ್ಟು ಕಟ್ಟಿದೇನ? ನಾ ಹಾಡ್ತೀನಿ ಕೇಳಿ ಈಗ.
ಆದ್ರೂ ನಾ ಚೇರ್ಮನ್ ಹೈ.
ನಾನ್ ಹಾಡದೆ ಹೊಸ ಹಾಡೆ ಬಸ್ತೀನಿ ನೋಡಿ ಈಗ. ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ಸಾಕ ಗ ಗ ಗ ದಂಟ ಓ ನೀ
ನೀ ಅರಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೋದ್ಲ ಕೋಳಿ ಪುಚ್ಚ.
ಹಿಂಗ ಬಿರ್ಸಿಗೆ ಬಿಡ್ಬೇಕಂದ್ರ ನೋಡ.
ಆಡ್ತನ ಮಟಕ ತಿಂತ ನೀ ಗುಟಕ ಉಗುಳ್ತನ ಪಚಕ ಪಚಕ.
ಮುಂದ ನೀ ಎಬ್ಸಿದ್ರ ನಾ ಹಿಂದ ನಾ ಎಬ್ಬಿಸ್ತೀನಿ. ಮುಂದೆ ಎಬ್ಬಸ ಮಾಮ, ಮುಂದೆ ಎಬ್ಬಸು, ಮುಂದೆ ಇನ್ನೂ ಐತಿ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ, ಪೂಜಾರಿ ನಾನಾಗುವೆ.
ಮಾಮ ನಾನೇ ಬಸ್ತೀನಿ ನೋಡಿ ಈಗ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡು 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 ಕೆಳ ಪಡ್ಡು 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 ಪಡ್ಡ. ಏನ್ ನಾಟಕ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾಮ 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 ಕೆಳ ಮಾಮ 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 ಬುಲೆಟ್ ಮಾಮ.
ಏ ಹುಡುಗಿ ನಿಂದ ಇರೋದ ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಷ್ಟ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಏ ನಿಂದ ಇರೋದ ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಂದ ಒತ್ತೆತ್ತಿ ಹೋತಲ್ಲ ನಂದ ನೆಟ್ಟನ ಬಟ್ಟ, ಹೇ ಒತ್ತೆತ್ತಿ ಹೋತಲ್ಲ ನಂದ ನೆಟ್ಟನ ಬಟ್ಟ.
ಇದು ನಂಗೆ ತೋರ್ಸಿದಿಲ್ಲ, ಇದಕ್ ನಾ ರಿವೆಂಜ್ ಕೊಟ್ರ ನೀನು ಮರ್ಯಾದೇನು ಉಳಂಗಿಲ್ಲ, ಸುಮ್ ಮುಚ್ಕೊಂಡಿದ್ ಬಿಡ.
ಬೇಕಾದಂಗ ಕೊಡ, ನಾನು ನೀನು ಕೊಡಾಕ ನಿಂತೀನಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದೆ ನೀನು ನಮ್ಮೂರ ಕ್ರಾಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೇನಿ, ಮನಸ್ಸಿಗಾತ ತ್ರಾಸ. ಕನಸಾಗ ಕಡಿ ಮಾಡಿದೆಲ್ಲ ಮೋಡಿ, ಹುಡುಗಿ ಮಂದ ಹಾಸ. ಓ ಓ ಓ ಓ ಓ ಓ.
ಏ ಹುಡುಗಿ ತೋರ್ಸುದು ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಸೆರಗ ಸರಸ.
ತಣ್ಣಗಾಗಿರೇನ್ರಿ?
ಓ ಎಲ್ಲೈತಿ ನಿನ್ನ ಲೈಸನ್ಸ, ಏ ಎಲ್ಲೈತಿ ನಿನ್ನ ಲೈಸನ್ಸ.
ಹುಡುಗ ಪಾಪ ಸಂಬಂಧ ಮಾಡಿದ್ದೆ ನಾ.
ಬೇಸದವನ್ರಿ?
ನನಗ ಇಡಕ್
ನೀ ತಿಳಿದಂಗ ಹಾಗಾರಿಲ್ ತಗೋನ.
ಬಾಂಡೆಗಾರೇನ್ರಿ?
ಗೊತ್ತೈತಪ್ಪ, ನೀ ನನಗ ಇಡಾಕತಿ ಅಂತ ಗೊತ್ತೈತಿ. ಪಾಪ ಬರ್ಲ ಸಂಬಂಧ ಹುಡುಗ ಹೆಂಗ ರಂಬಸಿರ ಚಾ ಮಾಡಿ.
ಬಿಸಿ ನೀರ್ ಅದಾವೇನ್ರಿ?
ಮಾಮ ನಾನೇ ಬಸ್ಲೆ
ಎಬಸ
ಬಿದ್ದೀರೇನ್ರಿ?
ಎಬಸ್.
ಎಬ್ಸೇ ಬಿಡ, ನಾವು ನೋಡಾಕ ನಿಂತೀವಿ.
ಏನ್ ನೋಡಾಕ ನಿಂತಿ?
ನಿಂದ ಎಬ್ಸುದು ನೋಡಾಕ.
ಎಬಸ್ ಎಬಸ್.
ನೋಡ್ರಿಲ್ಲಪ್ಪ ಹುಡುಗರ, ಇನ್ನಟ್ಟ ಎಬಸ್ ಇನ್ನಟ್ಟ.
ನಂದ ಪುಗ್ಸಟ್ಟೆ ಶೋ ಅಲ್ಲ, ಎಬಸ ನಾಕ.
ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಮಾವ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗೋ ಆಗತೈತಿ ಮನದಾಗ. ಮಾಮ
ಏನ್ ಹುಡುಗಿ ಎಲ್ಲಿಗೆ?
ಬರ್ತೀಯನ? ತಂಡಗ ತಿಂಡಿ ಔಷಧ ಬಿಟ್ಟು ಎಲ್ಲಿಗೆ ಅಂತ ಕೇಳ್ತಾನೆ ಅವ. ಹೋಗನ್ನಡಿ ಕಬ್ಬಿನ ಪಡದಾಗ, ಹೋಗನ್ನಡಿ ಬಿಗಜಲಿ ಗಂಟ್ಯಾಗ.
ದಿಲ್ ಕೆ ಬದಲೆ ಸನಂ ದಿಲ್ದಾರ್ ನೆ ದಿಲ್ ದೇ ಚುಗೆ, ದಿಲ್ ಕೆ ಬದಲೆ ಸನಂ ದಿಲ್ದಾರ್ ನೆ ದಿಲ್ ದೇ ಚುಗೆ, ದೇ ಚುಗೆ ದೇ ಚುಗೆ ದಿಲ್ದಾರ್ ನೆ ದಿಲ್ ದೇ ಚುಗೆ, ದೇ ಚುಗೆ ದೇ ಚುಗೆ ದಿಲ್ದಾರ್ ನೆ ದಿಲ್ ದೇ ಚುಗೆ. ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ನೀ ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಕೌಳಾಗ ಅಳತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ, ಕೌಳಾಗ ಅಳತಿದ್ದಿ ಮೂರ್ ಹೊತ್ತು ರಾತ್ರಿಯಾಗ.
ತಕ್ಷಣ ಗುಡುಗು ಮಿಂಚು ಬರ್ತಿದೆ. ಸಟ್ ಬಿಡುಂ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೇಕು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಕು ಹೀಗು ಹೊಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಕುಂಜು ಮಂತತಿ ನಂಗ ಚಿಕ್ಕದಂಗಕ್ಕತಿ, ಕುಂಜು ಮಂತತಿ ನನ್ಗ ಚಿಕ್ಕದಂಗಕ್ಕ.
ಇಪ್ಪತ್ತೊಂದರ ಹುಡುಗಿ ಬಂದಾಳ ಹದಕ, ಕೊಡತನ ಅಂತಾಳ ಪ್ರೀತಿಯ ಪದಕ. ಏ ನೀ ಮೊದಲ ಜವಾರಿ ಮನಕ ಬಂದಾರ ಭಾವಮ್ಮೆ ಕನಕ, ಏ ನೀ ಮೊದಲ ಜವಾರಿ ಮನಕ ಬಂದಾರ ಭಾವಮ್ಮೆ ಕನಕ.
ಬಾದಾಮಿ ನನ್ನೂರ
Tava na pulleira dizia.
ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲದೋರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲದೋರ. ತಾಸಿನ ಪ್ರೀತಿ ತಾಸಿಗಿಲ್ಲದಾಟ, ತಾಸಿನ ಪ್ರೀತಿ ತಾಸಿಗಿಲ್ಲದಾಟ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ.
ತೂರ ನೂರ ಹೋರಿನಂದ ಹಾಯತೈತಿ, ಕೋಡ ಚುಚ್ಚಿ ನಿನ್ನ ಲಂಗ ಹರಿಯತೈತಿ, ಕೆಂಪನ ಲಂಗ ನೋಡತೈತಿ ಇನಕೆ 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 ಇನಕೆ.
ಹೌದ್. ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ, ನಕ್ಕಿದ್ದೆಲ್ಲ ಹುಡುಗ ನನ್ನ ಬಡಿವಾರಕ, ಬಂದೈತೇನೋ.
ಗೆಳೆಯ ನಿನಗ ಊರನ ಸೊಕ್ಕ ಬಂದತೇನೋ ಗೆಳೆಯ ನಿನಗ ಊರನ ಸೊಕ್ಕ, ಒಂದೊತ್ತಾಗ ಕೈ ಕೊಟ್ಟು ಹೇಳ ಎದಕ್ಕ ಬರ್ತಿದ್ದೆಲ್ಲ ಗುಡಿ ಮುಂದ ಗುರುವಾರಕ್ಕ.
ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಬಾಯಾಗೆ ಇಡ್ತನ ಪಂಚಮಿ ಉಂಡಿ. ಏ ಹುಡುಗಿ ಎಷ್ಟಾರ ಐತಿ ನಿನ್ನ ತಿಂಡಿ, ಏ ಎಷ್ಟಾರ ಐತಿ ನಿನ್ನ ತಿಂಡಿ.
ಎದ್ರ ಉಂಡಿಡ್ತಿ
ಶೆಡ್ಡಿಗ್ ಬಾ ಶೆಡ್ಡಿಗ್ ಬಾ ಶೆಡ್ಡಿ
ಬಾ, ಕುಂಟೆ ಪಿಲ್ಲಿ ಆಡುಂ ಬಾ. ಆ ನೀನ ಬಾ,
ಎಲ್ಲಿ ಬರ್ಲಿ?
ಹೋಗ್ ಹೋಗ, ನಮ್ಮ ಹುಡುಗರ ಹತ್ರ ಹೋಗ್ಯಾರ, ಹೋಗಿ ಶೆಡ್ಡಿಗೆ.
ಅವ ಬ್ಯಾ ನೀನು ಹೋಗಿ ಬಂದಿ ಹಂಗಾರ.
ನೀ ಬಂದ್ರ ನಿನ್ ಗುಡಿ ನಾನು ಬರ್ತೇನೆ.
ನೀ ಅಟ್ಟ ಮುಗಿಸಿ ಬಂದಿ ಶೆಡ್ನಾಗ ಹೋಗಿ.
ಬಾಬಾ ಹೋಗುಂಬಾ ಶೆಡ್ಡಿ ಹೋಗುಂಬಾ.
ನೀವು ಅಲ್ಲೇ ನಾವಿಲ್ಲೇ.
ಬಾಬಾ ನನ್ನ ಕಟ್ಟ ಬಾ ಶೆಡ್ಡಿಗೆ.
ಅಣ್ಣ ಆರಾಮದಿ ಇಲ್ಲ?
ಇಲ್ಲೇ ಮ್ಯಾಗ ಐತಿ ಬಾ ನಮ್ಮ ಶೆಡ್.
ಮಾಮ ಕಾಣವಲ್ದಲ್ಲ.
ಇಲ್ಲಿ ನಮ್ಮ ಅಂಗಾತ ನೋಡಿನ, ಅಂಗಾತನ ಶೆಡ್ಡಿನ ಬಾಜುನ ನಮ್ಮ ಶೆಡ್. ಬಾ ಅಲ್ಲಿ ಹೋಗುನು ಕುಂಟಾಪಿಲ್ಲಿ ಆಡುನು ಶೆಡ್ನ್ಯಾಗ ಕುಂಟಾಪಿಲ್ಲಿ.
ನೀ ಹೋಗಿ ಬರ್ರಿ, ನಾವ್ ಬರಂಗಿಲ್ಲ. ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಲಲ್ಲಿ, ಮನಸ್ಸಲ್ಲಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವಣ್ಣ ಏನ್ ಮಾಡ್ಲಿ.
ತಂಡಿ ಬಾಳ ಹತ್ತೈತಿ ತಡಿ ತಡಿ, ಬೆಡ್ರೂಮ್ನ್ಯಾಗ ಹೋಗುನು ನಡಿ ನಡಿ. ಹಿಂಗ್ಯಾಕ ಮಾಡತಿ ನನ್ ಯಾಕ ನೋಡತಿ, ಹಿಂಗ್ಯಾಕ ಮಾಡತಿ ನನ್ ಯಾಕ ನೋಡತಿ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ, ಹರೆದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನೋ ಟೆನ್ಷನ್ನ.
ಏ ಹುಡುಗಿ ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವಾ. ಏ ಹುಡುಗಿ ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ.
ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನು ಪಡಬ್ಯಾಡ್ರ, ಲವ್ ಮಾಡುವಂಗ ಮಾಡ್ರಿ ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತನ ಡೌಟ್.
ಪಡಬ್ಯಾಡ್ರೋ, ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಉಟ್ಟುಕೊಂಡ ಪತ್ತಲ ಮೆಟ್ಟುಕೊಂಡ ಚಪ್ಪಲ ಜಿಗದ ಬಾರ ನಿಮ್ಮ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ, ಮಂದಿ ನೋಡ ಸುತ್ತಮುತ್ತಲ. ಓನ್ಯಾಗ ಮಂಚ, ಮಂಚದ ಮ್ಯಾಲ ಗಾದಿ, ಗಾದಿ ಮ್ಯಾಲ ಬಾದಾಮಿ ಪೋರಿ, ಜಿಗದಾಡತೈತಿ ತುರ್ನೂರ ಹೋರಿ, ಜಿಗದಾಡತೈತಿ ತುರ್ನೂರ ಹೋರಿ.
मैनों में सपना, सपनों में सजना, सजना में दिल आ गया, मैं सजना में दिल आ गया, मैं सजना में दिल आ गया। मैनों में सपना, सपनों में सजना, सजना में दिल आ गया, मैं सजना में दिल आ गया, मैं सजना में दिल आ गया।
ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಕೊಂದ ಒಗದಾನೋ ನಾ ನಂಬಿದ ಗೆಳೆಯನ. ಏ ನಂಬಲ್ ಹೇಳು ಯಾರನ ಕುಡ್ದ ಸಾಯತ ನನ, ನಂಬಲ್ ಹೇಳು ಯಾರನ ಕುಡ್ದ ಸಾಯತ ನನ. ನೀನು ಇಲ್ಲ ಹುಡುಗಿ ಇಲ್ಲ ಒಂಟಿಯಾಗಿ ಉಳ್ದನ, ಮರಿಲಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ, ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಬಸ್ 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 ಬಸ್
ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರ್ತು ನಿಂತಾಗ ಹೊಳ್ಳಿ ನೊಗಬ್ಯಾಡ ನನ್ನ ನೋಡಿ.
ಪಪ್ಪಿದೆ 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 ಪಾರೋನ ಪಾರೋನ, ಪಪ್ಪಿದೆ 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 ಪಾರೋನ ಪಾರೋನ. ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ, ಪ್ರೇಮವೇ ದಿನ. ಹೂ ಬೇಕೇನ್ರಿ ಹೂವ? ಯಾರೇ ಬೇಕ ಬಡ ಯಾರೇ ಬೇಕ ಬಡ ಬಡ ಬರ್ರಿ. ಮಲ್ಲಿಗೆ ಹೂವ, ಸಂಪಿಗೆ ಹೂವ, ಗುಲಾಬಿ ಹೂವ. ರೊಕ್ಕ ಬೇಕಾದ್ರೆ ನಾಳೆ ಕೊಡುವಂತ್ರಿ. ಲಗು ಲಗು ತಗೋಬರ್ರಿ.
ಏ ಹುಡುಗಿ ಕೊಡ್ತೀನಿ ನಿಂದ ನನಗ
ಏ ಮೂಳ ಅಲ್ಲೇ ಮೂಳ ಏನದು ನಂದು ನೀನು ಕೊಡೋದು.
ನಿನ್ನ ಹೂವಿನ ಬುಟ್ಟಿ.
ನನ್ನ ಬುಟ್ಟಿ ಖರೀದಿ ಮಾಡೋಷ್ಟು ಪವರ್ ನಿನ್ ಕಡೆ ಐತೆ?
ನೀ ಹೂ ಅಂದ್ರ ನಿನ್ನ ಬುಟ್ಟಿ ಜೊತೆ ನಿನ್ನೂ ಖರೀದಿ ಮಾಡ್ಬಿಡ್ತಾನೆ.
ಯಾವ ಬುಡಕ ಕೈ ಹಚ್ಚಿದ್ ನಾವ್ ಯಾವ ನಂಗ ಅಂದ್ರ ನೀ ರೊಕ್ಕ ಬಾಳ್ ಮಾಡಿ ಅಂದಂಗಾತ್.
ಬಾಳ ಅಷ್ಟೇ ಯಾಕಲಿ, ನಾ ಮನ್ಸ್ ಮಾಡ್ಬಾರ್ದ ಮಾಡ್ರ ಈ ಇಡೀ ತುರ್ನೂರ ಕೊಂಡ್ಕೊಂಡ್ಬಿಡ್ತೇನೆ.
ಅಂದ್ರ ನೀನು ಟಾಟಾ ಬಿರ್ಲಾ ಸರ್ಸಿ ಮೇಳ್ದಿ ಅಂದಂಗಾತ್.
ಸರಿ ಸಮ ಅಷ್ಟ ಅಲ್ಲಿ ಹುಡುಗಿ, ಆ ಟಾಟಾ ಬಿರ್ಲಾಗ ಅಂಬಾನಿಗೆ ಸಾಕಡ್ ಸಾಲ ಕೊಟ್ಟ ಮಗ ಅದನ್ನ.
ಅಂದ್ರ ನೀ ಬಾರಿ ಶ್ರೀಮಂತ ಅದಿ ಅಂದಂಗಾತ್ ಬಿಡು.
ಅದ್ರಾಗೇನ್ ಸಂಸೆನೇ ಹುಡುಗಿ.
ಹೋಗಲಿ ಬಿಡ, ನಿನ್ ಹಾಳ ಪುರಾಣ ತಗೋ, ನಾನೇನ್ ಮಾಡ್ಲಿ ನಿನಗ? ಹೂ ಬೇಕಾ ಬ್ಯಾಡ?
ನಿನ್ನಂತ ಹೂ ನಾನ್ಯಾಕ್ ಬಿಡ್ಲಿ, ಹೇಳ ನಿನ್ ರೇಟ.
ಒಂದ್ ಮೊಳಕ್ಕೆ ಎರಡು ರೂಪಾಯಿ.
ಮಳ್ಳ ಕನ್ನಡನೆ ಮಾಡಿ ಅರ್ಧ ಮೊಳತ್ತ.
ಏ ಯಾವ ಸಸ್ತ ಅದ ನೀ ತಗೊಂಡೋಗ ಪುಷಟ ಕೊಡ್ತೀನಿ ನಿಂಗೆ. ಬಂದಾರಿಲ್ಲ ನಂದೊಂದು ಎಲ್ಲಿ ಇಡ್ಲಿ ಅಂತಂದು ಸುಮ್ಮ ಚೊಳಕ್ ಒಂದರೆ. ಹೋಗಲಿ ಬಿಡ್ರಿ, ಮುಂಜಾನೆ ಅಳತಿ ಇದಲ್ಲಿ ಗಂಟು ಬಿತ್ತು ತಗೋ. ಎಟ್ ಬೇಕು ನಿನಗ?
ಅರ್ಧ ಮೊಳತ್ತ.
ಕರೆಕ್ಟ್.
ಒಂದ ಚಡ್ಡಿ ಹೈ.
ಒಂದ್ ಇವನು ಪ್ಯಾಂಟ್ ಹೈ ತಗೋ.
ಏ ಹುಡುಗಿ, ನನಗ ನಿನ್ ಹೂ ಬ್ಯಾಡ.
ವಾ
ಏ ಹುಡುಗಿ, ನನಗ ನಿನ್ ಹೂ ಬ್ಯಾಡ.
ಯಾ ಎದಕ್ಕೋ?
ನಿನ್ನ ಮೊಳ ಸಾಂದೈತಿ, ನನ್ನ ಕೈಲಿ ನಾನು ಉದ್ದನ ಮೊಳ ಹಾಕಿ ಹೂ ತಗೋತ್ನಿ ತಾ.
ಈಗ ಹೆಂಗ ಅನ್ಸುತ್ತ?
ಬ್ಯಾಡಪ್ಪ, ನಿಂದ ಬಾಳ ಉದ್ದೈತಿ.
ಈಗ ಹೆಂಗ ಅನ್ಸುತ್ತ?
ಯಾಕ ನಾನು ಉದ್ದನ ಮೊಳ ನೋಡಣ ಒಂದ್ ನಮನಿ ಸಣ್ಣಂಗೆ ಥಂಡಿ ಜ್ವರ ಶುರು ಅದನ.
ನಿನ್ನ ಮಳೆ ನೋಡಿ ತಂಡಿ ಜ್ವರ ಬರಕ್ ನಿಂದ ಯಾ ಸಿಮಿ ಮಳೆ ನಿನ್ನ ರಗೋಡ ಆಡೋಗೆ ನನ್ನ ಬುಟ್ಟಿಯಾಗ.
ಅವ್ವ ಎಷ್ಟ್ ಚಂದ.
ಹಂಗಾದ್ರ ತಾ, ನಾನು ಉದ್ದನ ಮೊಳ ಹಾಕಿ ಸಾಕಾಗೋ ಮಟ್ಟ ತಗೋತ್ನಿ, ತಗೋ ನಿನ್ ರೊಕ್ಕ.
ಹೋಗಲಿ ಬಿಡ್ರಿ ಅಣ್ಣಾರ, ನಿಮ್ಮ ಹೆಸರು ಹೇಳ್ತಿರ?
ಅವ್ವ.
ಯಾಕ್ರಿ ಅಣ್ಣ, ಯಾಕೆ ಹೊಯ್ಕೊಳಕ್ ಕೂತಿರ್ರಿ?
ಏ ಹುಡುಗಿ, ನೀ ನನಗೆ ಇದು ಮಣ್ಣ ಅಂದಿ ಅನ್ವಾಲ್ಯಾಕ ಮತ್ತೊಮ್ಮೇನ್ರ ಅನ್ನ ಗಿನ್ನ ಅಂತಂದ್ರ ನನಗ ಸಿಟ್ಟು ಬರೋದ ಬಂದ್ರ ಗೆಡ್ತಿರು ಒಂದ ಕೊಟ್ಟೆಪ್ಪ ಅಂತಂದ್ರ ನೀನು ನೀನ್ ಹೂನ್ ಬುಟ್ಟಿ ಈ ಮಂದಿ ಹೋಗ್ಬಿದ್ರಿ ಕೊಲ್ಲು ಜ್ವಾಕಿ.
ಯಾಕ್ರಿ ಅಣ್ಣಾರ ಹೆಂಗೆಂಗ ಮಾತಾಡಕತ್ತಿರ್ಲ?
ಮತ್ತೇನ ಹುಡುಗಿ, ನಿನ್ನಂತ ಹರೇಕ್ ಬಂದ್ ಹೆಂಗ್ ಹುಡುಗ್ಯಾರ, ನನ್ನಂತ ಹರೇಕ್ ಬಂದ್ ಹೆಂಗ್ ಹುಡುಗರಿಗೆ ಅಣ್ಣಾರ ಅಂತ ಕರೆದ್ರ ಬಾಯ್ ತುಂಬಾ ಪ್ರೀತಿಯಿಂದ ಮಾಮ ಮಾಮಾರ ಅಂತ ಕರೆಯರ್ ಯಾರ ನನ್ನ ಚಿನ್ನ.
ತ್ರಾಸ ತಗೋಬ್ರ, ಹಿಡಿದು ರೇಪ್ ಏನ್ ಮಾಡಕತ್ತಾನ? ಹೋಗ್ಲಿ ಬಿಡ್ರಿ ಮಮ್ಮರ್ರಿ, ಯಾಕೆ ಸಿಟ್ಟಿಗೆ ಹೇಳ್ತೀರಿ? ನಿಮಗೆ ಏನು ಮಾಮರ ಅಂತ ಕರಿತೀನಿ. ನನಗ ಕುದುರೆ ಜಡ್ಡಿ ಇಲ್ಲ.
ತಗೋ ಮಂಗಲ ಕುದಿರಿ ನೋಡಿದ.
ಹಾ ಹೋಗ್ಲಿ ಬಿಡ್ರಿ. ಅಲ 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 ಅಲ.
ಅಣ್ಣ ಮಾಮಾರ, ನಿಮ್ಮ ಹೆಸರೇನ್ರಿ?
ನನ್ನ ಹೆಸರ ಮೂಡಗಡ ನಡೆಸು ಟ್ರ್ಯಾಕ್ಟರ್ ಡ್ರೈವರ್ ಗುಂಡ್ ಅಂತ. ಮತ್ತ ನಿನ್ನ ಹೆಸರೇನ್ಲೇ ಹುಡುಗಿ?
ನನ್ನ ಹೆಸರು ಹೂಮರ್ ಗುಂಡಿ.
ನೀ ಒಪ್ಪಿದ್ರ ಈ ಗುಂಡಾ ಗುಂಡಿ ಹೃದಯ ಒಂದಾಗಿ ನೀನಾಗುವೆ ಈ ಗುಂಡನ ಹೃದಯದ ರಾಣಿ.
ಏ ಮೂಳ, ಏನದ ನೀ ಮಾತಾಡೋದು?
ಏನಿಲ್ಲ ಹುಡುಗಿ, ನಿನ್ನ ಹೆಸರ ಬಾ ಚಂದ ಐತನ್ನೇ.
ಹಂಗಾರ ನಿನ್ ಗಾಡ್ಯಾಗ ನನ್ನ ಕುಂದರ್ಸ್ಕೊಂಡ ಮುಂದಿನ ಊರ್ ಡ್ರಾಪ್ ಮಾಡ್ತೀಯ?
ನೀವು ಅಂದ್ರ ನನ್ನ ಗಾಡಿ ಒಳಗ ಅಷ್ಟೇ ಹಾಕ್ಲಿ, ನನ್ನ ಹೃದಯದಾಗ ಕುಣ್ಸೋದಕ್ಕಿನಿ.
ನೀ ನಿನ್ ಹೃದಯ ಕೊಡಕ ತಯಾರದಂತ ಬಂದಂತ ನಾನು ರೆಡಿನ.
ಹಂಗಾರ ಮತ್ತಾಗ ತರ ಮಾಡ್ತಿ, ಒಗದ ಬಿಡು ಅಂದ.
ಯಬಸ್.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಸೋಡನ ಎನ್ನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದ ಆಗೇತ ನೀವದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರ ಹೊರಗ ಒಬ್ಬನ ಕರಿಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಕ್ಕ ಅಂದರ ಕಡಿತನ ಅಂದಾರ. ಅಂಜಿಕೆ ಹಾಕಿ ಅರಗಿನಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡಿಸ್ಯಾರ. ಅಂದು ಮಗ ಅಲ್ಲ ನಾರಿ ಬಿ ಹಾವ ಬೀಟರ, ನಂದು ಬಳಗೈತಿ ಬರವಂತ ಕೈಯ ಹತ್ತಿರ. ನಿನ್ನ ಪಡೆಯುವ ಹಂಬಲದೊಳಗ ನನಗಿಲ್ಲ ಜೀವದ ಕಬರ, ಜೀವ ಕೊಟ್ಟರ ಕೂಡಿಸತೀವೋ ಅಂದರ ಗೆಳೆಯಾರ. ನನ್ನ ದೋಸ್ತಿ ದರಬಾರ ಗೆಳತಿ ಬೆಳೆದೈತಿ ಊರೂರ. ರೆಡಿಯಾಗಿ ಬಾರ ದೋಸ್ತನ ಬರ್ತೈತಿ ಕಾರ, ಹೊಳ್ಳಿ ಬರುಣಂತ ಹಡದ ಮ್ಯಾಲ ಎಡಮೂರ. ಲಾ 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 ಲಾ.
ಮಾಮ,
ಏ ಹುಡುಗಿ,
ನಿಂದು ಒಂದ ಕೈ ಇಳಿತಲ್ಲ.
ಏನದ?
ಬ್ಯಾವ್.
ಯಾವ
ಏನ ಇವ ಜಿಗಿದು ಮಾಡಿದ್ರೆ ಇನ್ನೂ ಐತ, ಬಾ ಹೋಗೋಣ.
ಒಗದ ಬಿಡಿ ಇನ್ನೊಂದ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂದ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕೆ ಏನಂತ? ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ಕಾರ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಸಾಲಿಯ ತುಂಬ ಓಡಡಿ ಅನ್ನದಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗೆ ಏನಂತ? ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲಿ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ತಾರ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಗೊಡಚಿನ ಮಲ್ಲಿಗಿ ಗೋಕಾಕ ವಾಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗವ ಕುಂತ ತಿಂತಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪುಟ ತೂಸು ರಸ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ ತಿನ್ನಿಸಿದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಮನಸ್ಸೇನಂತ ತಿಳ್ಕೋಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಟ್ಟೆಗ ಏನು ದಕವತ ಗಳಗಳಾಳದೀನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರವಲ್ಲೋ ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.